ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಗುರುಪೂರ್ಣಿಮೆ ನಿಮಿತ್ತ ಜ್ಯೋತಿಗೆ ಚಾಲನೆ. ಶ್ರೀ ಗುರು ಚಂದ್ರಶೇಖರ ಸಂಸ್ಥಾನ ಹಿರೇಮಠ ತದ್ದೇವಾಡಿಯಲ್ಲಿ ನಡೆಯುವ ಗುರುಪೂರ್ಣಿಮೆ ನಿಮಿತ್ತ ಪ್ರತಿ ವರ್ಷ ಐದು ಗ್ರಾಮಗಳಿಂದ ಜ್ಯೋತಿ ತಂದು ಪ್ರಾರಂಭೋತ್ಸವ ಮಾಡುತ್ತಾ ಬಂದಿದ್ದು, ಈ ವರ್ಷ ಬಳ್ಳೊಳ್ಳಿ ಗ್ರಾಮದ ಗ್ರಾಮ ದೇವರು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಜ್ಯೋತಿಗೆ ಶ್ರೀ ರೇಣುಕ ದೇವರ ಮಹಾಸ್ವಾಮಿಗಳು ಮತ್ತು ಮಾಜಿ ಸಚಿವರು ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಇವರ ಸಹಯೋಗದಲ್ಲಿ ಚಾಲನೆ ನೀಡಲಾಯಿತು. ತದ್ದೇವಾಡಿ ವೇದಮೂರ್ತಿ ಮಹಾಂತೇಶ್ವರ ಹಿರೇಮಠ ಇವರು ಮಾತನಾಡಿ, ಮಠದಲ್ಲಿ ಜೂನ್ ಇಪ್ಪತ್ತಾರರಿಂದ ಜುಲೈ ಹತ್ತರವರೆಗೆ ಪುರಾಣ ಪ್ರವಚನ, ಕೃಷಿ ಚಿಂತನ, ವೀರ ಯೋಧರಿಗೆ ಸನ್ಮಾನ ಸಮಾರಂಭ, ರಕ್ತದಾನ ಶಿಬಿರ, ಅಕಾಡೆಮಿ ವತಿಯಿಂದ ಜಾನಪದ ವೈಭವ ಸಮ್ಮೇಳನ, ಕಲಾ ಸಮ್ಮೇಳನ, ನೂರಾರು ಕಲಾವಿದರಿಗೆ ಪ್ರೋತ್ಸಾಹ, ಸನ್ಮಾನ, ಪ್ರಶಸ್ತಿ ಪ್ರಮಾಣ ಪತ್ರಿಕೆ ವಿತರಣೆ, ಪ್ರಸಿದ್ಧ ಡೊಳ್ಳಿನ ಪದಗಳು, ನಾಟಕ, ಜಾನಪದ ತಂಡಗಳಿಂದ ಕಲಾ ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಳ್ಳೊಳ್ಳಿ ಗ್ರಾಮದ ವೇದಮೂರ್ತಿ ಶರಣಯ್ಯ ಹಿರೇಮಠ್, ಗ್ರಾಮ ಪಂಚಾಯಿತಿ ಸದಸ್ಯರು ಕಾಮಣ್ಣಗೌಡ ಬಿರಾದಾರ್, ಈರಣ್ಣ ವಾಲಿ, ಸದಾಶಿವ್ ರೇವತ್ಗಾಂವ್, ಅನಿಲ್ ಗೌಡ ಪಾಟೀಲ್, ಅಶೋಕ್ ತೋಟದಾರ್, ಪ್ರಕಾಶ್ ಪಾಟೀಲ್, ಶರಣಯ್ಯ ಮಠಪತಿ, ವಿಠ್ಠಲ್ ಶಿರ್ಷಾಡ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.
ಶ್ರೀಪಾದ್ ಮಹಾತ್ಮ ಮಲ್ಲಯ್ಯ ಜಯ ಪಾರ್ವತಿ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಜಯ ಪಾರ್ವತಿ.
ತಾರೀಕಿನ ದಿವಸ ಆ ಸ್ವಾಮಿಗಳ ಮಕ್ಕಳಿಗೆ ಅಯ್ಯಾಚಾರ ಹಾಗೂ ಭಕ್ತರಿಗೆ ಲಿಂಗ ದೀಕ್ಷೆಯನ್ನು ಕರುಣಿಸುವ ಕಾರ್ಯ ಜರುಗುತ್ತಾ ಇದ್ರೆ, ಸಾಯಂಕಾಲ ಏಳು ಗಂಟೆಗೆ ಶಾಸ್ತ್ರ ಪಂಡಿತರಿಂದ ಒಂದು ಜ್ಞಾನ ಸಭೆ ಜರುಗುತ್ತಾ ಇದೆ. ನಾಲ್ಕನೇ ತಾರೀಕಿಗೆ ಕೃಷಿ ಚಿಂತನಗೋಷ್ಠಿ ಜರುಗುತ್ತಾ ಇದೆ. ಬಹುಶಃ ನಾಲ್ಕನೇ ತಾರೀಕಿನ ದಿವಸ ಈ.